136 ಗುರು ಹೈ ಸ್ಪೀಡು. ಫಸ್ಟ್ ಸರ್ವಿಸ್ಗಿಂತ ಮುಂಚೆ 136 ಹೊಡೆದಿದ್ದೀನಿ. ನೋಡೋಣ ಫಸ್ಟ್ ಸರ್ವಿಸ್ ಆದಮೇಲೆ ಎಷ್ಟು ಹೋಗುತ್ತೆ ಸ್ಪೀಡು. ಈಗ ಆಲ್ರೆಡಿ 660 ಆಗೈತೆ, 500ರಿಂದ 700 ಹೇಳಿದರು. 660 ಊರಿಗೆ ಹೋಗೋಷ್ಟೊತ್ತಿಗೆ 700 ಆಗೋಯ್ತದೆ. ನೋಡುವ, ಜಾಸ್ತಿ ಹಿಂಸೆ ಕೊಡೋದು ಬೇಡ, ಕೊಟ್ಬಿಟ್ಟಿದ್ದೀನಿ ಈಗ ಆಲ್ರೆಡಿ. ಇದು ಸರ್ವಿಸ್ ಆದಮೇಲೆ ನೋಡ್ಕೊಳ್ಳೋಣ, ಕ್ರೂಸ್ ಮಾಡ್ಕೊಂಡು ಹೋಗೋಣ, 100ಲ್ಲೇ ಸಾಕು. ಮಸ್ತ್ ಗುರು, 120 ಆರಾಮ್, ಏನು ರಿಸ್ಕ್ ಅನ್ಸ್ದಂಗೆ ಆರಾಮಾಗಿ ಹೋಗುತ್ತೆ ಸ್ಮೂತಾಗಿ. 130, 135 ಆದ್ಮೇಲೆ ಸ್ವಲ್ಪ ಅಳುತ್ತೆ ಗಾಡಿ ಅಷ್ಟೇ. ಅದು ಬಿಟ್ಟರೆ ಒಂದು 100, 120 ಆರಾಮ್ ಕ್ರೂಸು, ರಿಸ್ಕೇ ತಗೊಳಲ್ಲ. ಉಪ್ಪಿ ಬಾಸ್, ಉಪ್ಪಿ ಬಾಸ್. ಪಿಕಪ್ ಹಂಗೆ ಐತೆ ಬ್ರೋ, ಹಳೆ ಗಾಡಿ ಥರ ಅಲ್ಲ ಇದು ಪಿಕಪ್ಪು. ನೋಡಿ ಒಟ್ಟೆಡ್ಗೆ ಆರ್ತದೆ ಗಾಡಿ, ಆರ್ತದೆ ಹಂಗೆ. ಹಳೆ ಎಕ್ಸ್ಪಲ್ಸು ಒಂದು ಇಷ್ಟಕ್ಕೆ ಲಾಸ್ಟು, ಒಂದು 100, 110 ಲಾಸ್ಟ್ ಅದು ಗಾಡಿ. ಇದು ನೋಡಿ 120ರಲ್ಲಿ ಐತಾ, ಇನ್ನೂ ಐತೆ ಪವರ್ ನೋಡ್ರಿ ಹೆಂಗೋಯ್ತದೆ. 130 ಇವರು ಆರಾಮ್ ರೀಚು, ರಿಸ್ಕೇ ಇಲ್ಲ ನೋಡಿ, ಆರಾಮ್ ರೀಚು. ಏನು ಇಷ್ಟೊಂದು ಟ್ರಾಫಿಕ್ ಐತಲ್ಲ ಇವತ್ತು ಹೈವೇ. ನನಗೇನು ಪ್ರಾಬ್ಲಮ್ಮು ಅನ್ನಿಸ್ತು ಈ ಗಾಡಿ ತಗೊಂಡಾಗಿಂದ ಅಂದರೆ, ಮೂವಿಂಗಲ್ಲೇ ಆಫ್ ಆಗಿಬಿಡುತ್ತೆ ಒಂದೊಂದ್ಸಲಿ ಗಾಡಿ, ಅದೇನು ಅಂತ ಗೊತ್ತಿಲ್ಲ. ಸೊ ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ ಯಾಕೆ ಆ ಥರ ಆಗುತ್ತೆ ಗಾಡಿ ಅಂತ. ಹೊಸ ಗಾಡಿ ಇನ್ನೂ ಫಸ್ಟ್ ಸರ್ವಿಸ್ ಕೂಡ ಆಗಿಲ್ಲ. ಮೂವಿಂಗಲ್ಲೇ ನೋಡಿ ಹಿಂಗೆ ಮೂವಿಂಗ್ ಹೋಗ್ತಾ ಇರ್ತೀನಿ ಹಂಗೆ, ಯಾವ್ಯಾವ ಟೈಮಲ್ಲಿ ಹಿಂಗೆ ಥ್ರಾಟಲ್ ಬಿಟ್ಟರೆ ಯಾವಾಗಲೂ ಆಗಲ್ಲ, ಯಾವಾಗಾದ್ರೂ ಒಂದು ಟೈಮ್ ಆಫ್ ಆಗ್ಬಿಡುತ್ತೆ ಗಾಡಿ, ರಪ್ ಅಂತ ಆಫ್ ಆಗ್ಬಿಡುತ್ತೆ. ಏನು ರೀಸನ್ ಅಂತ ಗೊತ್ತಿಲ್ಲ. ಯಾರಾದರೂ ನೋಡ್ತಾ ಇದ್ರೆ ಮೆಕ್ಯಾನಿಕ್ಸ್ ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಏನಕ್ಕೆ ಪ್ರಾಬ್ಲಮ್ ಅಂತ.
ಅದು ಬಿಟ್ಟು ಹುಡುಗರು ಹೇಳ್ತಾರೆ ಇವರು ಈ ಗಾಡಿಗೆ ಹಂಗೆ ಇದೆ, ಇಂಜಿನ್ ಸೌಂಡ್ ಬರುತ್ತೆ ಏನದು ಪುಟ್ಗೋಸಿನೂ ಇಲ್ಲ, ಯಾವ ಪುಟ್ಗೋಸಿ ಸೌಂಡು ಬರಲ್ಲ ಇದ್ರಾಗೆ, ಆರಾಮಾಗಿರ್ಬೋದು ಗಾಡಿ. ಅದು ಇಂಜಿನ್ ಹತ್ರನೇ ಸೌಂಡ್ ಬರುತ್ತೆ ಅಂತಾರೆ, ಅದೇನೋ ಟ್ಯಾಪಿಂಗ್ ಅಂತೆ, ಅದೇ ನಮಗೇನು ನಾರ್ಮಲ್ಲೇ ಐತೆ ಗುರು, ಅದೇನು ಸೌಂಡು ಅನ್ಸಕ್ಕೆ ಗೊತ್ತಾಗಲ್ಲ. ಅಷ್ಟು ಸೌಂಡ್ ಬರಲಿಲ್ಲ ಅಂದರೆ ಗಾಡಿಯಿಂದ ಹೆಂಗಿರು? ಕೆಲವ್ರೆ ಕಂಪ್ಲೇಂಟು, ಹೋ ಹೋ ಏನು ಇಂಜಿನು ಆವಿ ಬಿಡ್ತದೆ, ಇಂಜಿನ್ ಹಾಳಾಗ್ಬಿಡ್ತದೆ, ಹಂಗೆ ಹಿಂಗೆ.